ಹಾಂ, ಓಕೆ, ಹೇಳಿ ಸರ್.
ಚಾಮುಂಡಿ ಬೆಟ್ಟದಲ್ಲಿ ಏನು ದರ್ಶನಕ್ಕೆ ಹಾಗೂ ವಿಶೇಷ ಸೇವೆಗಳಿಗೆ ದರವನ್ನು ಏರಿಸಿರುವಂಥ ರಾಜ್ಯ ಸರ್ಕಾರ ಹಾಗೂ ಚಾಮುಂಡಿ ಬೆಟ್ಟ ಪ್ರಾಧಿಕಾರದ ಕ್ರಮವನ್ನು ಖಂಡಿಸಿ ಎಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಒಂದಲ್ಲ ಒಂದು ದರಗಳನ್ನ ಪ್ರತಿನಿತ್ಯ ಏರಿಸ್ತಾನೆ ಇದೆ. ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಎಲ್ಲ ದರಗಳು, ಅದರಲ್ಲಿ ವಿಶೇಷವಾಗಿ ದಿನನಿತ್ಯ ಪದಾರ್ಥಗಳೇನಿದ್ದು ಪ್ರತಿಯೊಂದು ದರವನ್ನು ಏರಿಸ್ತಾ ಬರ್ತಾರೆ. ಈಗ ನೋಡಿದ್ರೆ ಚಾಮುಂಡಿ ಬೆಟ್ಟದಲ್ಲಿ ಮತ್ತೆ ಏಕಾಏಕಿ ಲಾಡು ಪ್ರಸಾದ, ಏನು ಪ್ರಸಾದ ಅಂತ ತಗೋತಾ ಇದ್ವಿ, 15 ರೂಪಾಯಿ ಇದ್ದಂಥ ಲಾಡುನ 25 ರೂಪಾಯಿ ಮಾಡಿದ್ದಾರೆ. ಅದರಲ್ಲೂ ಅಲ್ಲಿ ಭಕ್ತಾದಿಗಳು ಹೇಳ್ತಾ ಇದ್ದಾರೆ ಲಾಡು ಅಲ್ಲಿ ಗುಣಮಟ್ಟನೇ ಇಲ್ಲ, ಸ್ವಲ್ಪನೂ ಕಳಪೆ ಆಗಿದೆ ಅಂತ. ಮೊದಲು ರಾಜ್ಯ ಸರ್ಕಾರ ಚಾಮುಂಡಿ ಬೆಟ್ಟದ ಪ್ರಾಧಿಕಾರ ಲಾಡುವಿನ ಗುಣಮಟ್ಟವನ್ನು ಕಾಯ್ಕೋಬೇಕು, ಮತ್ತೆ 15 ರೂಪಾಯಿ ಹಂಗೆ ಮಾಡಬೇಕು. ಜೊತೆಗೆ 30 ರೂಪಾಯಿ ಇದ್ದಂಥ ದರ್ಶನಕ್ಕೆ 50 ರೂಪಾಯಿ ಮಾಡಿದ್ದಾರೆ, 100 ರೂಪಾಯಿ ಇದ್ದಂಥ ದರ್ಶನಕ್ಕೆ 200 ರೂಪಾಯಿ ಮಾಡಿದ್ದಾರೆ. ಜೊತೆಗೆ ಇನ್ನೊಂದು ವಿಶೇಷ ದರ್ಶನ ಅಂತೇಳಿ ಏನು ಆಷಾಢ ಮಾಸದಲ್ಲಿ ಹೊಸದಾಗಿ 2000 ರೂಪಾಯಿ ದರ್ಶನ ಕೊಡ್ತೀವಿ ಅಂತ ಮಾಡಿದ್ರು. ಅದರಲ್ಲಿ ರುಚಿಯನ್ನು ಕಂಡಂಥ ರಾಜ್ಯ ಸರ್ಕಾರ ಚಾಮುಂಡಿ ಬೆಟ್ಟದ ಪ್ರಾಧಿಕಾರದ ಕಾರ್ಯದರ್ಶಿಯವರು 1000 ರೂಪಾಯಿ ವಿಶೇಷ ದರ್ಶನವನ್ನು ಮಾಡಿ ನಾವು 15 ನಿಮಿಷದಲ್ಲೇ ಜನಗಳಿಗೆ ನಾವು ದರ್ಶನವನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ರೆ ಇದು ನಿಜಕ್ಕೂ ಖಂಡನೀಯ. ಅಂದರೆ ದುಡ್ಡಿರೋರಿಗೆ ಮಾತ್ರ, ಚಾಮುಂಡೇಶ್ವರಿ ಉಳ್ಳವ್ರಿಗೆ ಮಾತ್ರ ಅಂತ ಆಗ್ತದೆ. ಈ ಕೂಡಲೇ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಏನು 1000 ರೂಪಾಯಿ ವಿಶೇಷ ದರ ಮಾಡಿದ್ರ ಅದನ್ನು ಈ ಕೂಡಲೇ ತೆಗೆದಾಕಬೇಕು, ಆ ಕಾನ್ಸೆಪ್ಟೇ ಬಿಟ್ಬಿಡ್ಬೇಕು. ಯಾಕಂದರೆ ಚಾಮುಂಡಮ್ಮನ ಬೆಟ್ಟ ನೋಡಲಿಕ್ಕೆ ಲಕ್ಷಾಂತರ ಭಕ್ತಾದಿಗಳು ದೂರದ ಊರುಗಳಿಂದೆಲ್ಲ ಬರ್ತಾರೆ. ಮೊದಲೇ ನಿಂತು ಅದೇ ದರ ಇರಲಿ. ಅದರಲ್ಲೂ ಪದೇ ಪದೇ ಕಾಂಗ್ರೆಸ್ ಸರ್ಕಾರ ಹಿಂದೂ ಧರ್ಮದ ಮೇಲೆ, ಹಿಂದೂ ದೇವಸ್ಥಾನಗಳ ಮೇಲೆ ಟಾರ್ಗೆಟ್ ಮಾಡ್ತಾ ಇದೆ. ಈಗಾಗಲೇ ನಮ್ಮ ಚಾಮುಂಡಿ ಬೆಟ್ಟದಿಂದ ಕೋಟ್ಯಾಂತರ ರೂಪಾಯಿ ಆದಾಯ ಇದೆ, ನೀವೇನು ಜಾಸ್ತಿ ಮಾಡಿ ಆದಾಯನ ತಗೋಬೇಕಾಗಿಲ್ಲ. ಹಾಗೂ ಜೊತೆಗೆ ನಮಗೆ ಬಂದಿರೋಂಥ ವ್ಯವಸ್ಥೆಗಳೇನಪ್ಪ ಅಂತಂದರೆ ಕಂಪ್ಲೇಂಟು, ಚಾಮುಂಡಿ ಬೆಟ್ಟದಲ್ಲಿ ಮಧ್ಯಾಹ್ನ ಕೊಡುವಂಥ ಊಟದಲ್ಲಿ ಸರಿಯಾದ ಗುಣಮಟ್ಟ ಇಲ್ಲ, ಸರಿಯಾದ ರುಚಿ ಇಲ್ಲ, ಸರಿ ಕೊಡಲ್ಲ, ಬೇಕಾಬಿಟ್ಟಿ ಕೊಡ್ತಾರೆ ಹಾಗೂ ಹೊಟ್ಟೆ ತುಂಬ ಕೊಡ್ತಿಲ್ಲ ಅಂತ ಆರೋಪಗಳು ಬರ್ತಾ ಇದೆ. ನಮ್ಮ ರಾಜ್ಯದಲ್ಲೇ ಧರ್ಮಸ್ಥಳ ಆಗ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ ಆಗ್ಬೋದು, ಉಡುಪಿ ಆಗ್ಬೋದು, ಅಲ್ಲೂ ಸಹ ಎಂಥ ಒಳ್ಳೆ ಊಟಗಳನ್ನ ಕೊಟ್ಟು ಬರುವಂಥ ಲಕ್ಷಾಂತರ ಭಕ್ತಾದಿಗಳೇ ಹೊಟ್ಟೆ ತುಂಬ ಊಟ ಆಗಿ ಗುಣಮಟ್ಟದ ಊಟವನ್ನು ಕೊಡ್ತಾರೆ. ಅದೇ ರೀತಿ ರಾಜ್ಯ ಸರ್ಕಾರ ಚಾಮುಂಡಿ ಬೆಟ್ಟದ ಪ್ರಾಧಿಕಾರದ ಕಾರ್ಯದರ್ಶಿಗಳು ಈ ಕೂಡಲೇ ಊಟದ ಟೆಂಡರ್ ಅವ್ರನ್ನ ಬದಲಾಯಿಸಿ ಒಳ್ಳೆ ಊಟವನ್ನು ಕೊಡಬೇಕು, ಬರೋರಿಗೆ ಹೊಟ್ಟೆ ತುಂಬ ಊಟವನ್ನು ಕೊಡಬೇಕು. ಜೊತೆಗೆ ಚಾಮುಂಡಿ ಬೆಟ್ಟದಲ್ಲಿ ಸರಿಯಾದ ಮೂಲಭೂತ ಸೌಕರ್ಯಗಳಿಲ್ಲ. ಬರುವಂಥ ಜನರಿಗೆ, ಪ್ರವಾಸಿಗರಿಗೆ ಶುದ್ಧ ಕುಡಿಯುವ ನೀರು, ಶೌಚಾಲಯದ ವ್ಯವಸ್ಥೆ ಆಗಲಿ, ಹಾಗೂ ತಂಗುದಾಣಗಳು ಎಲ್ಲೋ ಬಂದು ಸ್ವಲ್ಪ ದೂರದಿಂದ ಬಂದಂಥವ್ರಿಗೆ ರೆಸ್ಟ್ ತಗೊಳ್ಳೋಕ್ಕೆ ಒಂದಷ್ಟು ತಾಣಗಳಿಲ್ಲ, ಅದನ್ನು ತಂಗುದಾಣಗಳನ್ನು ಸ್ವಲ್ಪ ಮಾಡಬೇಕು. ಹಾಗೂ ಏನು ನೀವು ಪದೇ ಪದೇ ದರವನ್ನು ಏರಿಸಲಿಕ್ಕೆ ಕೂಡಿದ್ದೀರಾ, ಇದು ನಿಜಕ್ಕೂ ಖಂಡನೀಯ. ಅದಲ್ಲದೆ ಜೊತೆಗೆ ಕೇಂದ್ರ ಸರ್ಕಾರದಿಂದ ಪ್ರಸಾದ ಯೋಜನೆಯಡಿ 45 ಕೋಟಿ ದುಡ್ಡು ಬಂದಿದೆ. ನೀವೆಲ್ಲ ದುಡ್ಡು ತಗೊಂಡು ನೀವು ಗುಳುಂ ಮಾಡಬೇಡಿ, ದಯಮಾಡಿ ಜನಗಳಿಗೆ ಏನು ಚಾಮುಂಡೇಶ್ವರಿ ದೇವಿನ ಬಡವರಿಗೂ ಸಹ ಸಿಗುವಂತೆ ಮಾಡಬೇಕು. ಹಾಗೆ ಈ ಕೂಡಲೇ ನೀವು ಮಾಡಿರುವಂಥ ದರಗಳನ್ನ ಈ ಕೂಡಲೇ ಹಿಂಪಡಿಬೇಕು. ಜೊತೆಗೆ ಏನು ಅಭಿಷೇಕದ್ದು ನಮ್ಮ ಹತ್ರ ಒಂದು ಚಾರ್ಟ್ ಇದೆ, 20 ರೂಪಾಯಿಂದ 15,000 ತನಕ ಸೇವೆಗಳು ಅಂತ ಹಾಕಿದ್ದಾರೆ. ಅಲ್ಲಿ 200 ರೂಪಾಯಿ, 220 ರೂಪಾಯಿ ಇದ್ದಂಥ ಏಕವಾರ ಅಭಿಷೇಕ ಮತ್ತು 300 ರೂಪಾಯಿ ಇದ್ದಂಥ ಏಕ ದಶವಾರ ಅಭಿಷೇಕಗಳು ಒಂದು ಈಗ ಚಾಲ್ತಿಲೇ ಇಲ್ಲ, ಬೋರ್ಡ್ ಮಾತ್ರ ಇದೆ. ಮಾತೆತ್ತಿದ್ರೆ 500 ರೂಪಾಯಿಂದನೇ ಮಿನಿಮಮ್ಮು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅಥೆಂಟಿಕೇಟೆಡ್ ಡಾಕ್ಯುಮೆಂಟ್ ಇಲ್ಲ ಅವ್ರ ಹತ್ರ. ಇದ್ರಲ್ಲಿ ಬೋರ್ಡಲ್ಲಿ ಮಾತ್ರ ಹಾಕಿದ್ದಾರೆ 20 ರೂಪಾಯಿಂದ ಸೇವೆಗಳಿದೆ ಅಂತ, ಬಟ್ 500 ರೂಪಾಯಿ ಬಿಟ್ಟರೆ ಇನ್ನೇನು ಕೊಡ್ತಾ ಇಲ್ಲ. ಈ ಕೂಡಲೇ ಇವನ್ನೆಲ್ಲ ಏನಿಲ್ಲಿ ಲೋಪದೋಷಗಳಿದೆ ಇದನ್ನು ಸರಿಪಡಿಸಿ ಮಾನ್ಯ ಉಸ್ತುವಾರಿ ಸಚಿವರು, ಮುಖ್ಯಮಂತ್ರಿಗಳು ತೀವ್ರ ಸಭೆ ಕರೆದು ಮೊದಲಿದ್ದಂಥ ಯಥಾಸ್ಥಿತಿಗೆ ಚಾಮುಂಡಿ ಬೆಟ್ಟದಲ್ಲಿರೋ ದರಗಳನ್ನ ಇದು ಮಾಡಬೇಕು.
ಲಾಡು ಗುಣಮಟ್ಟವನ್ನು ಹೆಚ್ಚಿಸಬೇಕು, ಮಧ್ಯಾಹ್ನ ಒಳ್ಳೆ ಊಟವನ್ನು ಕೊಡಬೇಕು ಅಂತ ನಾವು ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹವನ್ನು ಮಾಡ್ತಾ